ಹೇಳಲು ಹೋದರೆ ಸಾವಿರ ಮಾತಿದೆ.
ठीक है, एक तो लाइक और शेयर ठोक दीजिए, महाकाल का दबा के लाइक और शेयर ठोक दीजिए, 5000 लौटे दिख जाना चाहिए।
ಫ್ರೆಂಡ್ಸ್, ಇವತ್ತು ಹೊಂಟಿವಿ ನಾವು ಅಂಜನಾದ್ರಿ ಬೆಟ್ಟಕ್ಕೆ. ಮುನ್ರಾಬಾದ್ಲಿಂತ್ರ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟಿವಿ. ಯಾರ್ಯಾರಂದ್ರೆ ನಾವು, ಮಾಮ, ಓಂಕಾರ, ಪ್ರೀತು, ಮಾಮನ ಮಕ್ಕಳು ಉಷ್ಟ್ರು ಸೇರಿ ಹೊಂಟಿವಿ. ಎಲ್ಲ ಹೋಗ್ತಾ ತೋರಿಸ್ತೀನಿ ಫ್ರೆಂಡ್ಸ್, ನೋಡ್ರಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಫ್ರೆಂಡ್ಸ್, ಬೆಟ್ಟ ಹಚ್ಚೋಕ್ಕಿಂತ ಮುಂಚೆ ಇಲ್ಲೊಂದು ದೇವ್ರ ಗುಡಿ ಐತಿ. ಇದು ದೇವ್ರ ಗುಡಿದ ದರ್ಶನ ತಗೊಂಡ್ವಿ. ಫ್ರೆಂಡ್ಸ್, ಇಲ್ಲಿ ದೇವ್ರ ದರ್ಶನ ಮುಗಿಸಿದ್ವಿ. ಇಲ್ಲಿ ಸ್ಟಾರ್ಟಿಂಗ್ ಮೆಟ್ಲ ಒಂದನೇ ಮೆಟ್ಲ ಹತ್ತಾ ಹೋಗ್ತೀವಿ. ಈಗ ಈಗ ಒಂದನೇ ಮೆಟ್ಲ ಹತ್ತದ. ಫ್ರೆಂಡ್ಸ್, ಒಂದನೇದು ಮೆಟ್ಲ ಹತ್ತಿದ್ವಿ, ಹೊಂಟ್ವಿ ಎಲ್ಲರೂ ಸೇರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫ್ರೆಂಡ್ಸ್, ಮೆಟ್ಲ ಹತ್ಕೋತ ಹೊಂಟಿವಿ ಉಷ್ಟ್ರು ಸೇರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಫ್ರೆಂಡ್ಸ್, ಮೆಟ್ಲ ಹತ್ತಾ ಹೋಗ್ತೀವಿ. ಅರ್ಧ ಬಂದೀವಿ, ಇನ್ನೊಂದ್ ಸ್ವಲ್ಪ ಐತಿ. ಫ್ರೆಂಡ್ಸ್, 200 ಮೆಟ್ಲ ಕಂಪ್ಲೀಟ್ ಆದವು, ಇನ್ನ 300 ಮೆಟ್ಲ ಅದಾವು. ಅಡ್ಡ ದಾರಿ ಐತಿ ಹಿಂಗ, ಅಡ್ಡ ದಾರಿ ಇದ್ದರು ಹೋದ್ರು ಹೋಗ್ಬೋದು, ನಡಿತೈತಿ. ಆದ್ರೆ ಬ್ಯಾಡ ಅಂತ ನಾವ್ ಹಿಂಗ ಸ್ಟ್ರೇಟ್ ಮೆಟ್ಲ ಹಿಡ್ದ ಹೋಗ್ತೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫ್ರೆಂಡ್ಸ್, ಮೆಟ್ಲ ಹತ್ತುತ್ತಾ ಇದೀವಿ. ಬಿಸಿಲು ಭಾಳ ಐತಿ. ಫ್ರೆಂಡ್ಸ್, ಮೆಟ್ಲ ಹತ್ತ ಹೋಗ್ತೀವಿ. ಶಾರ್ಟ್ ದಾರಿ ಹಿಡಿದು ಬರತ್ತಾರ, ಪೂರ ಶಾರ್ಟ್ ದಾರಿ ಹಿಡಿದು ಇವ್ರು ಬರತ್ತಾರ ಈ ಕಡೆಲಿಂದ. ಬಟ್ ಕರೆಕ್ಟ್ ಹೋಗೋದ್ ಮೆಟ್ಲ ಈ ಕಡೆ ಐತಿ. ನೋಡ್ರಿ ಫ್ರೆಂಡ್ಸ್, ವ್ಯೂ ಹೆಂಗೈತಿ. ಫ್ರೆಂಡ್ಸ್, ಇಲ್ಲಿ ಬರ್ತಾ ಬರ್ತಾ ನೋಡ್ರಿ, ಇಲ್ಲಿ ಗುಡ್ಡ ಹೆಂಗ್ ಸೇರ್ತಾ ಇದೆ. ಫುಲ್ ಹತ್ತಿ ಇದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಫ್ರೆಂಡ್ಸ್, ಗುಡ್ಡ ನೋಡಿ ಪೂರ ಹೇಗಿದೆ. ಅದ್ರಲ್ಲೇ ಈ ಟೈಪ್ ಮೆಟ್ಲ ಮಾಡಿದ್ದಾರೆ. ಫ್ರೆಂಡ್ಸ್, ಹಾಗೇಳೆ ಅಲ್ಲಿಂದ ಬರ್ತಾ ಇದ್ವಿ. ಸೊ ಇವಾಗ ಇಲ್ಲಿ ಬಂದು ನೋಡಿ ಇಲ್ಲಿ ಹೇಗಿದೆ, ಪೂರ ಹತ್ಕೊಂಡ್ ಬಂದ್ವಿ. ಇನ್ನೇನ್ ಭಾಳ ದೂರ ಇಲ್ಲ ಫ್ರೆಂಡ್ಸ್, ಬರ್ತಾ ಇದೆ. ಫ್ರೆಂಡ್ಸ್, ಹಾಗೇಳೆ ಹತ್ರ ಪೂರ ಹತ್ರ
ನಾನಿವಳ ನಗೆಯ ತುಂಬ ತುಂಬಿಕೊಳ್ಳಲು
ಇದೆ ಅಂತ ಅನ್ಕೊಂಡಿದ್ವಿ, ಬಟ್ ಅಲ್ಲಿಕಿನ್ನ ಇಲ್ಲಿ ಪೂರಾ ಹತ್ತ ಇದೆ. ಪೂರ್ತಿ ಹತ್ರ ಇದೆ ನೋಡಿ ಇಲ್ಲಿ ಗುಡ್ಡ ಹೇಗೆ ಕೊರೆದು ಬಿಟ್ಟು ಸ್ಟೆಪ್ ಮಾಡಿದ್ದಾರೆ. ಆ ಸ್ಟೆಪ್ ಅಲ್ಲಿ ನಾವು ಹೋಗ್ತಾ ಇದೀವಿ. ಪೂರಾ ಹತ್ರ ಅಂದ್ರೆ ಪೂರಾ ಹತ್ರ ಇದೆ. ಫ್ರೆಂಡ್ಸ್, ಇಲ್ಲೇನೋ ಎಸಿ ಇದೆ ಅಂತ ನೋಡಿ. ಎಸಿ ಅಂತ ಏನಿಲ್ಲ, ಬಟ್ ಅಲ್ಲೇ ಗಾಳಿ, ಗುಡ್ಡದಾಗಿಂದ ಗಾಳಿ ಬರ್ತಾ ಇದೆ ಅಷ್ಟೇ. ಅದೇ ಎಸಿ. ಫುಲ್ ಕೋಲ್ಡ್ ಇದೆ ಫ್ರೆಂಡ್, ತುಂಬಾ ಮಜವಾಗಿದೆ. ಬನ್ನಿ ನೀವು Anjanadri Betta ಕ್ಕೆ. ಫ್ರೆಂಡ್ಸ್, ಇದು ಗುಡ್ಡ ಕೊರೆದ್ಬಿಟ್ಟು ಮಾಡಿದ್ದಾರೆ ಮೆಟ್ಲ ಇಲ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಫ್ರೆಂಡ್ಸ್, ಈ ಅಣ್ಣ ಇಲ್ಲಿ ಹತ್ತು ಬಿಟ್ಟು ಗಾಳಿ ತೋಗ್ತಾ ಇದ್ದಾರೆ ಫುಲ್ ಎಸಿಯಲ್ಲಿ. ಫ್ರೆಂಡ್ಸ್, ಇಲ್ಲಿ ಈ ಟೈಪ್ ಗುಹೆ ತರ ಇದೆ, ಇದ್ರಲ್ಲೇ ಬಂದ್ವಿ ನಾವು ಇವಾಗ. ಎಸಿ ಬಟ್ ಗುಹೆ ಅಂದ್ರೆ ಎಸಿ ಟೈಪ್
ಹೆಣ್ಮಗು.
ಇದ್ರಲ್ಲೇ ಬಂದ್ವಿ. ಇವಾಗ ಎಸಿ ಬಿಟ್ಟು ಫುಲ್ ಬಿಸಿಲಲ್ಲಿ ಹೋಗ್ತಾ ಇದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫ್ರೆಂಡ್ಸ್, ಇನ್ನೇನ್ ಬಹಳ ದೂರ ಇಲ್ಲ, ಬಂತು. ಫ್ರೆಂಡ್ಸ್, ಇದೆ Anjanadri Betta ಬಂತು.
ಫೈನಲಿ Anjanadri Betta ಹತ್ತಿದ್ವಿ. ಇದು Anjanadri Betta. ಫುಲ್ ಜನ ಸಾಗರನೇ ಇದೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫ್ರೆಂಡ್ಸ್, ಇಲ್ಲೆಲ್ಲ ಉದಿನ ಕಡ್ಡಿ ಹಚ್ತಾರೆ. ಇಲ್ಲೇನಿದೆ ಕಾಯಿ ಹೊಡಿತಾರೆ. ಇದು ದೇವ್ರ ಗುಡಿ. ಇಲ್ಲೆಲ್ಲ ಕಾಯಿ ಹೊಡಿತಾರೆ ನೋಡಿ ಫ್ರೆಂಡ್ಸ್, ಹೆಂಗೆ ಕಾಯಿ ಹೊಡಿತಾ ಇದ್ದಾರೆ ಎಲ್ಲರೂ. ಅದ ಇವ್ರು ಕಾಯಿ ನೀರು ಕಾಯಿ ನೀರು ಅಂತ ಕೊಡ್ತಾ ಇದ್ದಾರೆ. ಫ್ರೆಂಡ್, ಬಿಸಿಲು ಹೇಳ್ತೀನಿ ಯಾವ ಪರಿ ಐತಂದ್ರೆ ಜಗ್ಗಂದ್ರ ಜಗ್ಗ ಬಿಸಿಲು ಐತಿ. ಪೂರ ಹಂಗೆ ಏನಾದ್ರು ತೊಯ್ದು ಬಿಟ್ಟೈತಿ, ಆ ಪರಿ ಬಿಸಿಲು ಐತಿ. ಕಾಲು ಹಂಗ ಸುಡಾವತ್ತಾವ ಫ್ರೆಂಡ್ಸ್. ಕಾಲ ನೋಡಿದ್ರೆ ಚಪ್ಪಲಿ ಇಲ್ಲ, ಆದ್ರೂ ಕಾಲು ನೋಡಿದ್ರೆ ಜಗ್ಗು ಸುಡಾವತ್ತಾವು. ಇಲ್ಲೇ ಇವ್ರೆ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇವ್ರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲೇ ಹಿಂದ್ ಕುಂತಿದ್ದಾರೆ, ಇವ್ರದ್ದು ಫೋಟೋ ಶೂಟ್ ಇವ್ರು ಮಾಡ್ತಾ ಇದ್ದಾರೆ. ಫ್ರೆಂಡ್, ಇವ ಓಂಕಾರ ನಮ್ಮ ಮಾಮನ್ ಫೋಟೋ ಶೂಟ್ ಮಾಡ್ತಾ ಇದ್ದಾನೆ.
ಅಣ್ಣ, ಇನ್ನೊಂದ್ಸರಿ ಹೇಳು, ಏನ K35?
Friend, ಇಲ್ಲಿ ನಮ್ಮ ಓಂಕಾರ ನಮ್ಮ ಮಾಮನ್ ಫೋಟೋ ಶೂಟ್ ಮಾಡ್ತಾ ಇದ್ದಾನೆ. ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ನೋಡಿ,
ಹೆಂಗ
ಪೂರಾ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಇಲ್ಲೇ ಹನುಮಪ್ಪಂದು ಇದೇ ಗೋಪುರ, ಆಂಜನೇಯಂದು.
ಇದೇ Anjanadri Betta.
ಇದೇ Anjanadri Betta. ಫ್ರೆಂಡ್, ಮಂಗೆ ನೋಡಿ ಹತ್ತುತ್ತಾ ಇದೆ. ಫ್ರೆಂಡ್ಸ್, ಇದು ಸಣ್ಣ ಆಂಜನೇಯ ಹತ್ತಿದ್ದಾನೆ ನನ್ನ ಕಡೆ ನೋಡಿ ಫ್ರೆಂಡ್ಸ್. ಸರಿ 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 ಅಪ್ಪು. ಫ್ರೆಂಡ್, ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ಹೆಂಗ್ ಎಳಿತಾ ಇದಾರೆ. ಕಾಲ್ ನೋಡಿದ್ರೆ ಸುಡ್ತಾ ಇದಾವೆ. ಫ್ರೆಂಡ್ಸ್, ಪೂರ ಅಲ್ಲಿ ಮಠ ಹೋಗ್ಬೇಕು. ಫ್ರೆಂಡ್ಸ್, ಇಲ್ಲಿ ನೀರಿದೆ, ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಸಣ್ಣ ಹುಡುಗರು ಟೈಪ್ ಆಟ ಆಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಜೈ ಶ್ರೀರಾಮ್. ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಹಾದಿಯಲ್ಲಿ ಕಲ್ಲಂಗಡಿ ಹಣ್ಣು, ಪೈನಾಪಲ್, ಮಜ್ಜಿಗೆ ಎಲ್ಲ ಸಿಗ್ತವೆ. ವಾಟರ್ ಬಾಟ್ಲು ಕೂಡ ಸಿಗ್ತವೆ, ಬಂದು ತಗೊಳ್ಳಿ ಬೇಕಂದವರು. ಅಮ್ಮವರು ಫ್ರೀ ಮಜ್ಜಿಗೆ ಕೊಡ್ತಾ ಇದ್ದಾರೆ, ಬೇಕಂದವ್ರು ತಗೊಳ್ಳಿ. ಇಲ್ಲಿ ಅಂಜನಾದ್ರಿ ಬೆಟ್ಟದಿಂದ ಮನೆಗೆ ಹೋಗ್ತಾ ಇರುವಾಗ ಇಲ್ಲಿ ಕಂಡಲ್ಲಿ ದೃಶ್ಯ. ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ಶಾರ್ಟ್ಕಟ್ ದಾರಿ ಹುಡುಕಿದ್ದಾರೆ, ಶಾರ್ಟ್ಕಟ್ ದಾರಿಯಲ್ಲಿ ಹೋಗ್ತಾ ಇದೀವಿ.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು.
ಬಟ್ ಇದು ರೋಡ್ ಕರೆಕ್ಟ್ ಇಲ್ಲ ಫ್ರೆಂಡ್ಸ್.
ಪ್ರೀತ.
ಆಲ್ಮೋಸ್ಟ್ ಆಲ್ ಬಂದ್ವಿ, ಇನ್ನೇನ್ ಭಾಳ ದೂರ ಇಲ್ಲ, ಬಂತ ಇಲ್ಲೇ ಐತಿ ರೋಡ್. ಇದು ಶಾರ್ಟ್ ದಾರಿಯಲ್ಲಿ ಬಂದಿದ್ದಕ್ಕೆ ಬೇಗ ಬಂದ್ವಿ, ಇಲ್ಲ ಅಂದ್ರೆ ಇನ್ನ ತುಂಬಾ ಲೇಟ್ ಆಗ್ತಾ ಇತ್ತು ಫ್ರೆಂಡ್ಸ್. ಆಲ್ಮೋಸ್ಟ್ ಆಲ್ ಮುಗೀತ್ ಫ್ರೆಂಡ್ಸ್, ಇನ್ನೊಂದ್ ಸ್ವಲ್ಪ ದೂರ ಅಷ್ಟೇ ಇದೆ.
ಜೈ ಹನುಮಾನ್, ಶ್ರೀ ಕರಿಕಲ್ಲು ಭಕ್ತ ಹನುಮಾನ್, ಜೈ ಹನುಮಾನ್, ರಾಮದೂತ ಭಕ್ತ ಹನುಮಾನ್, ಜೈ ಹನುಮಾನ್, ವಾಯುಪುತ್ರ ಭಕ್ತ ಹನುಮಾನ್, ಜೈ ಹನುಮಾನ್, ಈಶ್ವರಾಂಶ ಭಕ್ತ ಹನುಮಾನ್, ಜೈ.